ದಾವಣಗೆರೆ ಮಹಾನಗರ ಪಾಲಿಕೆಯಲ್ಲಿ ಆಡಳಿತ ಇದ್ದು ಇಲ್ಲದಂತಾಗಿದೆ. ಜನರ ಸಮಸ್ಯೆಗಳಿಗೆ ಸ್ಪಂದಿಸದ ನಿಷ್ಕ್ರಿಯ ಅಧಿಕಾರಿಶಾಹಿ ಆಡಳಿತವಾಗಿದ್ದು, ಜನಪ್ರತಿನಿಧಿಗಳಿಗೆ ಬೆಲೆಯೇ ಇಲ್ಲದಂತಾಗಿದೆ ಎಂದು ಪಾಲಿಕೆ ವಿಪಕ್ಷ ನಾಯಕ ಕೆ ಪ್ರಸನ್ನಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಲವಾರು ಬಾರಿ ಒತ್ತಾಯದ ನಂತರವೂ ಸಾಮಾನ್ಯ ಸಭೆ ನಡೆದು ಮೂರು ತಿಂಗಳಾದರೂ ಸಹ ಸಾಮಾನ್ಯ ಸಭೆ ಕರೆಯಲು ಮೇಯರ್ ಮತ್ತು ಆಯುಕ್ತರು ಕ್ರಮ ತೆಗೆದುಕೊಳ್ಳದಿರುವುದು ಪ್ರಜಾತಂತ್ರಕ್ಕೆ ಮಾರಕ ಎಂದರು. ಕರ್ನಾಟಕ ಪೌರ ನಿಗಮ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ತಾರು ಅಧ್ಯಾಯ ಮೂರನೇ ನಿಯಮ ಎರಡರ ಅಡಿಯಲ್ಲಿ ಮುಂದಿನ ಮೇಯರ್ ಆಯ್ಕೆ ಆಗುವವರೆಗೂ ಅಧಿಕಾರದಲ್ಲಿರಲು ಅವಕಾಶವಿದ್ದು, ಯಾವುದೇ ಸಬೂಬನ್ನು ಹೇಳದೆ ಜನರ ಸಮಸ್ಯೆಗಳನ್ನು ಚರ್ಚಿಸಲು ತುರ್ತಾಗಿ ಸಾಮಾನ್ಯ ನಡೆಸಬೇಕು ಎಂದು ಆಗ್ರಹಿಸಿದರು.
ಐಸಿಯುನಲ್ಲಿ ಪಾಲಿಕೆ ಆಡಳಿತ ಇದೆ. ಸಾಮಾನ್ಯ ಸಭೆಯಾಗಿ ಮೂರು ತಿಂಗಳುಗಳಿಗೂ ಹೆಚ್ಚು ಅವಧಿಯಾಗಿದೆ. ಚುನಾವಣೆ ನೀತಿ ಸಂಹಿತೆ ಮುಗಿದ ನಂತರ ಸಾಮಾನ್ಯ ಸಭೆಯನ್ನ ಮಾಡಬೇಕು ಅಂತ ಒತ್ತಾಯವನ್ನು ನಾವು ಹೇರಿದ್ವಿ. ಇವತ್ತು ಜನರ ಸಮಸ್ಯೆಗಳಿದ್ದಾವೆ, ಅದನ್ನ ಸಮರ್ಥವಾಗಿ ಆಡಳಿತ ಪಕ್ಷದವರು ಮತ್ತು ಅಧಿಕಾರಿಗಳು ನಿರ್ವಹಿಸ್ತಾ ಇಲ್ಲ. ಈ ಸಂಬಂಧವಾಗಿ ಸಾಮಾನ್ಯ ಸಭೆಯನ್ನ ಕರಿಬೇಕು ಅಂತ ಒತ್ತಾಯ ಮಾಡಿದಾಗ ಸಬೂಬನ್ನ ಹೇಳ್ತಾ ಕಾಲವನ್ನು ಮುಂದೂಡ್ತಾ ಇದ್ದಾರೆ. ಮೇಯರ್ ಅವಧಿ ಮುಗಿದಿದೆ ಅನ್ನುವಂತ ಹೇಳಿಕೆಗಳನ್ನು ಕೂಡ, ಬಾಲಿಶವಾದ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಕರ್ನಾಟಕ ಪೌರ ಅಧಿನಿಯಮ ಕಾಯ್ದೆಯ ಹತ್ತೊಂಬತ್ತು ನೂರ ಎಪ್ಪತ್ತಾರು ಅಧ್ಯಾಯ ಮೂರು ನಿಯಮ ಎರಡರ ಅಡಿಯಲ್ಲಿ ಮೇಯರ್ ಅವರು ಅವಧಿ ಒಂದು ವರ್ಷದವರೆಗೆ, ಆದರೆ ಮುಂದಿನ ಮೇಯರ್ ಆಯ್ಕೆ ಆಗದಿಂತ ಆಗದೇ ಇದ್ದಂತ ಸಂದರ್ಭದಲ್ಲಿ ಅವರು ಮುಂದುವರಿತಾರೆ.